ಹನುಮಾನ ಜ್ಞಾನ ಸುಗ ಗುಣಸಾಗರ ಜಯ ಕಪೀಶ ತಿಗುಲೋಗ ಜಾಗರ ರಾಮದೂತ ತುಲಿತ ಬಲ ರಾಮ ಅಂಜನಿ ಪುತ್ರ ಪವನಸುತ ರಾಮ ಮಹಾಬಲ ವಿಕ್ರಮ ಬಜರಂಗಿ ಕುಮತಿವರ ಕುಮತ ಕೇಸಂಗಿ ಕಾಂಚನವರ ವಿರಾಜ ಸುವೇಶ ಕಾನನ ಕುಂಡಲ ಕುಂಚಿತ ಕೇಶ ಆತುರಜೌ ವಿರಾಜೈ ಅಂತೆ ಮುಂಜ ಜನಸಾಗರ್ ಜೈ ಶಂಕರ ಸುವನ್ ಕೇಸರಿ ನಂದನ ಆತ ತೇಜ ಪ್ರಪತ್ ವಂದನ ದೇವಾನ ಗುಣಿ ಚತುರ
ಗುಣಸಾಗರ. ರಾಮ.
ತೂರ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ಒಂದು ವಿಶಿಷ್ಟವಾದ ದೇವಸ್ಥಾನನ ನಿಮ್ಮೆದುರು ತರ್ತಾ ಇದ್ದೀನಿ. ಅದು ಏನಂತಂದರೆ ವೀರಾಂಜನೇಯ ಟೆಂಪಲ್. ಇದು ಪರ್ಟಿಕ್ಯುಲರಾಗಿ ಎಲ್ಲಿ ಬರುತ್ತೆ ಅಂತಂದರೆ ಕೊಪ್ಪಳ ಡಿಸ್ಟಿಕ್, ಕೊಪ್ಪಳ ತಾಲೂಕು, ಕೊಪ್ಪಳದಿಂದ ಒಂದು ಇಪ್ಪತ್ತು ಇಪ್ಪತ್ತ್ಮೂರು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಗ್ರಾಮ ಹಿರೇಕಾಸನಕಂಡಿ. ಆ ಊರ ಹತ್ರ ಸೀಮೆಯಲ್ಲಿ ಈ ಆಂಜನೇಯನ ವೀರಾಂಜನೇಯ ಬೆಟ್ಟ ಇರುತ್ತೆ, ಬೆಟ್ಟ ಇದೆ. ಇದಕ್ಕೆ ವಿಜಯಾದ್ರಿ ಬೆಟ್ಟ ಅಂತ ಕರೀತಾರೆ. ಆ ವಿಜಯಾದ್ರಿ ಬೆಟ್ಟದಲ್ಲಿ ಇದು ವೀರಾಂಜನೇಯ ಟೆಂಪಲ್ ಇದೆ. ಈ ದೇವಸ್ಥಾನಕ್ಕೆ bike, two wheeler, four wheeler ಎಲ್ಲ ಬರೋದು. ಎಲ್ಲದರಲ್ಲೂ ದಾರಿ ಇದೆ ಬರೋಕ್ಕೆ, ರೋಡ್ ಕೂಡ ಇದೆ. ಮತ್ತು ಇದು ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಿರುವಂತೆ ಆಂಜನೇಯ ಅಂದರೆ ತುಂಬ ಪವರ್ಫುಲ್ ದೇವರು. ಇಲ್ಲಿ ಏನಾದರೂ ಹರಕೆ ಕಟ್ಕೊಂಡ್ರೆ ಬೇಗನೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಬಟ್ ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ನಾವು ಈ ದೇವಸ್ಥಾನಕ್ಕೆ ಬಂದು ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಒಂದು ಹರಕೆ ಕಟ್ಕೊಂಡು ಒಂದು ವರ್ಷದೊಳಗೆ ನಮ್ಮ ಸಂಕಲ್ಪ ನೆರವೇರುತ್ತೆ, ನಮ್ಮ ಆಸೆಗಳು ಏನು ಬೇಡ್ಕೊಂಡಿರ್ತೀವಿ ಅದು ನೆರವೇರುತ್ತೆ ಅಂತ ಇಲ್ಲಿನ ಸ್ಥಳೀಯ ಜನರು ಹೇಳ್ತಾ ಇದ್ದಾರೆ. ಯಾಕಂತಂದರೆ ನಾವು ಕೂಡ ಫಸ್ಟ್ ಟೈಮ್ ಇಲ್ಲಿ ಹೋಗ್ತಾ ಇರೋದು, ಇದೇ ಥರ ಇನ್ನೊಬ್ಬರ ಮೂಲಕ ಕೇಳಿ ಹೇಳಿದ್ದಕ್ಕೆ ನಾವು ಹೋಗ್ತಾ ಇರೋದು. ಬಟ್ಟು ಇಲ್ಲಿ ತುಂಬ ಚೆನ್ನಾಗಿದೆ, ಪೀಸ್ಫುಲ್ ಇದೆ. ಅಲ್ಲಿ ಟ್ಯಾಂಕ್ ಕಾಣ್ತಾ ಇದೆಯಲ್ಲ, ವಾಟರ್ ಟ್ಯಾಂಕು, ಅಲ್ಲಿ ನೀರು ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಮಂಗಳವಾರ ಮತ್ತು ಶನಿವಾರ ತುಂಬ ಭಕ್ತರು ಬರ್ತಾರಂತೆ ಇಲ್ಲಿಗೆ. ಮತ್ತು ಇಲ್ಲಿ ನಾರ್ತ್ ಕಡೆಯವರು ಪೂಜೆ ಮಾಡ್ತಾರೆ. ಮತ್ತು ಒಬ್ಬರು ತಾತನವರು, ಅವರು ಲ್ಯಾಂಗ್ವೇಜ್ ಬರಲ್ಲ ಕನ್ನಡ, ಅವರು ಕೂಡ ರಾ ಈ ರಾಮಾಯಣದ ಕಾಂಡಗಳು ಇದಾವಲ್ಲ, ಹದಿನೆಂಟು ಕಾಂಡಗಳನ್ನ ಪಠನೆ ಮಾಡ್ತಾ ಇರ್ತಾರೆ, ಸದಾಕಾಲ ಪಠನೆ ಮಾಡ್ತಾನೇ ಇರ್ತಾರೆ. ಮತ್ತು ಇಲ್ಲಿ ಬೋರ್ಡೆಲ್ಲ ಹಿಂದಿಲೇ ಇದೆ, ಅಂದರೆ ನೋಟು ಕೂಡ ಹಿಂದಿ ಕೂಡ ಕನ್ನಡ ಇದೆ, ಬಟ್ ಹಿಂದಿ ಕೂಡ ಹಾಕಿದ್ದಾರೆ. ಇದು ಎಲ್ಲಿ ತುಂಗಭದ್ರಾ ಡ್ಯಾಮ್ ಇದೆಯಲ್ಲ, ಅದ್ರ ಹಿಂದಿನ ಪ್ರದೇಶ ಇದು. ಈ ಬೆಟ್ಟ ಇರೋದು ವಿಜಯಾದ್ರಿ ಬೆಟ್ಟ ಅಂತ. ತಿಮ್ಮಪ್ಪನ ದೇವಸ್ಥಾನ ಅಂತಲೂ ಅಂತಾರೆ ಇದಕ್ಕೆ. ಲಕ್ಷ್ಮೀ ನರಸಿಂಹ ಕೂಡ ಇದೆ ಇಲ್ಲಿ. ಇದು ಮತ್ತು ಎರಡನೇ ಅಂಜನಾದ್ರಿ ಬೆಟ್ಟ ಅಂತಲೂ ಹೇಳ್ಬೋದು. ಯಾಕಂತಂದರೆ ಅದು ಕೂಡ ಅಂಜನಾದ್ರಿ ಬೆಟ್ಟ ಅದು ತುಂಗಭದ್ರಾ ನದಿ ಸಮೀಪದಲ್ಲೇ ಇದೆ ಆ ಬೆಟ್ಟ. ಅಲ್ಲಿ ವ್ಯೂ ಪಾಯಿಂಟು ನೋಡಿದರೆ ಅಲ್ಲಿ ಅಂಜನಾದ್ರಿ ಬೆಟ್ಟದ್ದು ಅದು ನದಿ ಯಾವ ಥರ ಕಾಣುತ್ತೆ, ತುಂಗಭದ್ರಾ ನದಿ ಒಂದು ಕಡೆ ನದಿ, ಗದ್ದೆ ಒಂಥರ ತುಂಬ ಬ್ಯೂಟಿಫುಲ್ ಆಗಿದೆ ನೇಚರಲ್ಲಿದು. ಇಲ್ಲಿ ಕೂಡ ಅದೇ ಥರ ವ್ಯೂ ಪಾಯಿಂಟಲ್ಲಿ ನಾವೇನಾದ್ರು ನಿಂತ್ಕೊಂಡು ನೋಡಿದರೆ ಸನ್ಸೆಟ್ಟು ಮತ್ತು ತುಂಗಭದ್ರಾ ನದಿ ಡ್ಯಾಮಿನ ಹಿನ್ನೀರು ತುಂಬ ಚೆನ್ನಾಗಿರುತ್ತೆ. ಇನ್ನು ಮಳೆಗಾಲದಲ್ಲಿ ಬಂದರೆ, ಮಳೆ ಆದಾಗ, ಜಾಸ್ತಿ ಮಳೆ ಆದಾಗ ಡ್ಯಾಮಿಂದ ನೀರು ನೀರು ತುಂಬಿರುತ್ತಲ್ಲ, ಆ ಟೈಮಲ್ಲಿ ಬಂದರೆ ಫುಲ್ಲು ನೀರಿರುತ್ತೆ. ವ್ಯೂಸ್ ವ್ಯೂ ತುಂಬ ಚೆನ್ನಾಗಿದೆ. ವ್ಯೂ ಪಾಯಿಂಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅದೇ ಅಷ್ಟು ಅಲ್ಲದೆ ಮತ್ತು ಈ ಆಂಜನೇಯ ತುಂಬ ತುಂಬ ವಿಶೇಷತೆಗಳನ್ನ ಹೊಂದಿರುವಂಥ ದೇವರು. ನೀವು ಯಾರಾದರೂ ಕೊಪ್ಪಳಕ್ಕೆ ಬಂದಾಗ, ಬೇರೆ ಬೇರೆ ಪ್ರದೇಶದವ್ರು ಅಂತ ಹೇಳ್ತೀನಿ, ಬಂದಾಗ ಇನ್ನೊಮ್ಮೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ನೀವು ಅಂದುಕೊಂಡ ಆಕಾಂಕ್ಷೆಗಳು ಕೂಡ ಈಡೇರ್ತವೆ ಅಂತ ಹೇಳ್ತಾರೆ. ಇದು ಸ್ಥಳೀಯ ಸ್ಥಳೀಯವಾಗಿ ಸ್ವಲ್ಪ ಸ್ಥಳೀಯ ಜನರಿಗೆ ಅಷ್ಟೇ ಗೊತ್ತಿದೆ ಈ ಪ್ಲೇಸು, ಎಲ್ಲರಿಗೂ ಅಷ್ಟೊಂದು ಗೊತ್ತಿಲ್ಲ. ಇದನ್ನು ಒಂಥರ ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಇದು. ಬನ್ನಿ ಒಂದ್ಸರಿ ನಮ್ಮ ಕೊಪ್ಪಳ ಡಿಸ್ಟಿಕ್ಕಿಗೆ ಬಂದಾಗ ಈ ಪ್ಲೇಸ್ನೊಂದು ನೋಡ್ಕೊಳ್ಳಿ. ನಮ್ಮ ಡಿಸ್ಟಿಕ್ಕಲ್ಲಿ ತುಂಬ ತುಂಬ ಬ್ಯೂಟಿಫುಲ್ ಪ್ಲೇಸಸ್ ಇದ್ದಾವೆ. ಹುಲಿಗಿ, ಅಂಜನಾದ್ರಿ ಬೆಟ್ಟ, ಈ ಥರ ಹಿಡನ್ ಪ್ಲೇಸಸ್ಸು ಎಲ್ಲನೂ ನೋಡ್ಕೊಂಡು ಹೋಗ್ಬೋದು ನೀವು. ಮತ್ತು ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. Thank you. ಹಾಗೆ ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. Thank you.